ನಮಸ್ಕಾರ ಕರ್ನಾಟಕ. ದಾವಣಗೆರೆ ಇಲ್ಲಿಗಲ್ ಪಾರ್ಕಿಂಗನ್ನು ತಡಿಲಿಕ್ಕೆ ಅಲ್ಲಿನ ಜಿಲ್ಲಾಧಿಕಾರಿ ಸರ್ಕಾರದ ಜೊತೆ ಕೋರ್ಡಿನೇಷನ್ ಮಾಡಿಕೊಂಡು, ಪೊಲೀಸರ ಜೊತೆ ಕೋರ್ಡಿನೇಷನ್ ಮಾಡಿಕೊಂಡು ಟೋಯಿಂಗ್ ವೆಹಿಕಲ್ಗಳನ್ನು, ಹೊಸ ಟೋಯಿಂಗ್ ವೆಹಿಕಲನ್ನು ಸರ್ಕಾರ, ಅಂದರೆ ಇಲ್ಲಿಗಲ್ ಆಗಿ ನಾವೇನಾದರೂ ಟೂ ವೀಲರು ಕಾರ್ಗಳನ್ನ ನಿಲ್ಲಿಸಿದರೆ ಅದನ್ನು ಟೋ ಮಾಡಲಿಕ್ಕೆ ಸರ್ಕಾರ ಒಂದು ಒಳ್ಳೆ ಸುಸಜ್ಜಿತ ಆರ್ ಟಿ ಒ ಅಪ್ರೂವ್ಡ್. ಯಾಕಂದರೆ ಕ ಬೆಂಗಳೂರಲ್ಲಿ ಮುಂಚೆ ಈ ಕಾಂಟ್ರಾಕ್ಟರ್ ಕೊಟ್ಟು ಪುಡಿ ರೌಡಿಗಳ ಕೈಯಲ್ಲಿ ಇದನ್ನು ಟೋಯಿಂಗ್ ಮಾಡಿಸ್ತಾ ಇದ್ರು. ಬಟ್ ಈಗ because ಅದರ ಬಗ್ಗೆ ವಿರುದ್ಧ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಧ್ವನಿ ಎತ್ತಿದ ಮೇಲೆ ಬೆಂಗಳೂರಲ್ಲಿ ಕಾಂಟ್ರಾಕ್ಟರ್ಗಳು ಮಾಡ್ತಾ ಇದ್ದಂಥ ಟೋ ಮಾಫಿಯಾನ ನಿಲ್ಲಿಸಿದ್ವಿ. ಈಗ ಸರ್ಕಾರ ಖುದ್ದಾಗಿ ಈ ಒಂದು ದಾವಣಗೆರೆಯಲ್ಲಿ ಟೋ ವೆಹಿಕಲ್ಗಳನ್ನು ಸರ್ಕಾರದ ಪರವಾಗಿ ಇಳಿಸಿ ಅನಧಿಕೃತ ಪಾರ್ಕಿಂಗನ್ನು ತಡೀಲಿಕ್ಕೆ ಮತ್ತು ಅನಧಿಕೃತ ಪಾರ್ಕಿಂಗಲ್ಲಿ ನಿಂತಿರುವ ಗಾಡಿಗಳನ್ನು ಸೀಸ್ ಮಾಡಿ ತಂದು ಪೆನಾಲ್ಟಿ ಹಾಕುವಂಥ ಕೆಲಸಕ್ಕೆ ಮೂರು ವೆಹಿಕಲ್ಗಳನ್ನು ಚಾಲನೆ ಮಾಡಿದ್ದಾರೆ. It's really wonderful. Davanagere vehicle population, if I am not wrong, ಒಂದು ಐದಾರು ಲಕ್ಷ ಮೇಲೆ ಇರೋದಿಲ್ಲ. ಐದಾರು ಲಕ್ಷ ಇರುವಂಥ ದಾವಣಗೆರೆಯಲ್ಲಿ ಮೂರರಿಂದ ನಾಲ್ಕು ಟೋಯಿಂಗ್ ವೆಹಿಕಲನ್ನು ಟ್ರಾಫಿಕ್ ಅವ್ರಿಗೆ ಸರ್ಕಾರ ಇಳಿಸಿ ಅಲ್ಲಿ I think ಈ ಪಾರ್ಕಿಂಗ್ ಅವ್ಯವಸ್ಥೆಯನ್ನು I think ಸರಿಪಡಲಿಕ್ಕೆ ಪ್ರಯತ್ನ ಬೀಳ್ತಾ ಇದೆ ಅಂತಂದರೆ, ಬೆಂಗಳೂರಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ವೆಹಿಕಲ್ ಇದೆ, ಸರ್ಕಾರದ ಒಂದು ಟೋಯಿಂಗ್ ವೆಹಿಕಲ್ ಇಲ್ಲ. ಸರ್ಕಾರ ಸರ್ಕಾರ ಮುಂಚೆ ಕಾಂಟ್ರಾಕ್ಟರ್ಗಳನ್ನ ಕೊಟ್ಟು, ಪುಡಿ ರೌಡಿಗಳನ್ನ ಕೊಟ್ಟು, ಕಾಂಟ್ರಾಕ್ಟರ್ಗಳನ್ನ ಕೊಟ್ಟು ವಸೂಲಿ ಮಾಡಿ ಸ್ಕ್ಯಾಮ್ ಮಾಡ್ತಾ ಇತ್ತು. ಅವತ್ತಿನ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಧ್ವನಿ ಎತ್ತಿ ಆ ಒಂದು ಟೋಯಿಂಗ್ ಮಾಫಿಯಾನ ನಿಲ್ಲಿಸಿದ್ವಿ. Because ಸರ್ಕಾರದ ವೆಹಿಕಲ್ ಎಲ್ಲ ಪುಡಿ ರೌಡಿಗಳ ಕೈಯಲ್ಲಿ ಟೋಯಿಂಗನ್ನು ಕೊಟ್ಟು ಎಲ್ಲೋ ಒಂದು ಕಡೆ ಸ್ಕ್ಯಾಮನ್ನು ನಡೆಸ್ತಾ ಇದ್ದಂಥ ಟ್ರಾಫಿಕ್ ಇಲಾಖೆ ವಿರುದ್ಧ ನಾವು ಧ್ವನಿ ಎತ್ತಿದ್ದಕ್ಕೆ ಬೆಂಗಳೂರಲ್ಲಿ ಟ್ರಾಫಿಕ್ ಟೋಯಿಂಗ್ ನಿಂತೋಯ್ತು. ಬಟ್ ಪ್ರಶ್ನೆ ಏನಪ್ಪ ಅಂತ, ಇವತ್ತಿನ ಮಟ್ಟಿಗೆ ಒಂದು ಪಾಯಿಂಟ್ ಒಂದು ಕೋಟಿ ಮೂವತ್ತು ಲಕ್ಷ ವೆಹಿಕಲ್ಸ್ ಇರುವಂಥ ಬೆಂಗಳೂರಲ್ಲಿ ವ ಸಾಮಾನ್ಯವಾಗಿ ಹೊರಗಡೆಯಿಂದ ಬಂದಂಥವ್ರು ಗಾಡಿಗಳನ್ನು ಎಲ್ಲಂದ್ರೆ ಅಲ್ಲಿ ನಿಲ್ಲಿಸಿ, ಮತ್ತು ಈ ಫುಡ್ ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಝೊಮ್ಯಾಟೊ ಅವು ಇವು ಎಲ್ಲರೂ ಕೂಡ ಎಲ್ಲಂದ್ರೆ ಅಲ್ಲಿ ನೋ ಪಾರ್ಕಿಂಗಲ್ಲಿ ನಿಲ್ಸ್ಕೊಂಡಿರ್ತಾರೆ. ಕಾರುಗಳಾಗಿರ್ಬೋದು ಎಲ್ಲ ಒಂಥರ ಬೆಂಗಳೂರು ಒಂಥರ ಬೆಂಗಳೂರು ರೋಡ್ಗಳ ರೋಡ್ ಇರೋದು ಓಡಾಡಲಿಕ್ಕೆ, ಪಾರ್ಕಿಂಗ್ ಮಾಡಲಿಕ್ಕೆ ಖಂಡಿತ ಅಲ್ಲ. ಇವತ್ತು ಬೆಂಗಳೂರಿನಲ್ಲಿ ದೊಡ್ಡ ಸಮಸ್ಯೆ ಆಗಿದೆ. ಆರು ತಿಂಗಳ ಹಿಂದ್ಗಡೆ ಕರ್ನಾಟಕದ ಹೋಮ್ ಮಿನಿಸ್ಟ್ರು ಕಮಿಷನ್ ಆಫೀಸಲ್ಲಿ ಕೂತ್ಕೊಂಡು ಟೋಯಿಂಗ್ ವೆಹಿಕಲ್ಗಳನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ ಬೆಂಗಳೂರಲ್ಲಿ ಅಂತ ಹೇಳಿದ್ರು. ಹೇಳ್ಬಿಟ್ಟು ಹೋದಂಥ ಪರಮೇಶ್ವರ್ ಮರ್ತೋಗಿರ್ಬೇಕು. ಬೆಂಗಳೂರಿಗೀಗ ಟೋಯಿಂಗ್ ವೆಹಿಕಲ್ಸ್ ಬೇಕಾಗಿದೆ, ಅದು ಸರ್ಕಾರದ ಟೋಯಿಂಗ್ ವೆಹಿಕಲ್ಸ್ ಆಗಿರಬೇಕು. ಮತ್ತು ಅದನ್ನು ಟೋ ಮಾಡೋ ಅಂಥವ್ರು ಸರ್ಕಾರಿ ಸರ್ಕಾರ ಅನು ಸರ್ಕಾರ ಮೀನ್ ಅಪಾಯಿಂಟ್ ಮಾಡಿರೋ ಅಂತ ಪೊಲೀಸರು ಹೋಮ್ ಗಾರ್ಡ್ಸ್ ಆಗಬೇಕೇ ಹೊರತು ಪುಡಿ ರೌಡಿಗಳ ಕೈಯಲ್ಲಿ ಇದನ್ನು ಕೊಡಬಾರ್ದು. ಆದಷ್ಟು ಶೀಘ್ರದಲ್ಲೇ ದಾವಣಗೆರೆಯಲ್ಲಿ ಟೋಯಿಂಗ್ ವೆಹಿಕಲ್ ಶುರುವಾಯಿತು ಅಂತಂದರೆ ಬೆಂಗಳೂರಲ್ಲಿ ಯಾಕೆ ಸಾಧ್ಯ ಮಾಡಿಲ್ಲ? ಬೆಂಗಳೂರಿನ ಪಾ ವೆಹಿಕಲ್ ಪಾಪ್ಯುಲೇಷನ್ ಒಂದು ಪಾಯಿಂಟ್ ಮೂರು ಕೋಟಿ ಇದೆ. ಹೊರಗಡೆಯವರು ಅತಿ ಹೆಚ್ಚಿನ ಹೊರಗಡೆ ಹೊರ ರಾಜ್ಯಗಳವರು, ಹೊರಗಡೆಯಿಂದ ಬಂದಂಥವ್ರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಬೆಂಗಳೂರಲ್ಲಿ traffic has become a very big issue. ಆದಷ್ಟು ಜಲ್ದಿ ಸರ್ಕಾರ ಟೋಯಿಂಗ್ ವೆಹಿಕಲ್ಗಳನ್ನು, ಸರ್ಕಾರದ ಟೋಯಿಂಗ್ ವೆಹಿಕಲ್ಗಳನ್ನು, ಸರ್ಕಾರ ಅಪಾಯಿಂಟ್ ಮಾಡಿರುವಂಥ ಹೋಮ್ ಗಾರ್ಡ್ಸ್ ಅಥವಾ ಟ್ರಾಫಿಕ್ ಪೊಲೀಸರೇ ಟೋ ಮಾಡುವಂಥ ವೆಹಿಕಲ್ ವ್ಯವಸ್ಥೆಯನ್ನು ಶುರು ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ನಾನು ನಿಮ್ಮ True Lies News channel and and this is I mean thank you.